ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ 7:30 ಆಗಿತ್ತು ಟೈಮ್. ಜಳಕದು ಆಯಿತು. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಫಸ್ಟಿಗೇನೆ ಬಟಾಟಿ ಕುದ್ಸಾಕ ಇಟ್ಟು ಹೋಗಿದ್ದೆ ರೀ ನಾನು. ಆಲ್ರೆಡಿ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ ನಾಷ್ಟಕ್ಕೆ ರೀ. ಅಂದರೆ ಉಳ್ಳಾಗಡ್ಡಿನ ಸ್ವಲ್ಪ ಸುಲ್ದಿಟ್ಟಿದ್ದೀನಿ ಮತ್ತು ಬೆಳ್ಳುಳ್ಳಿ ಅದು ಸುಲ್ದಿಟ್ಟಿದ್ದೀನಿ ರೀ. ಮತ್ತು ಬಟಾಟಿನ ಕುದ್ಸಾಕ ಇಟ್ಟು ಹೋಗಿದ್ದೆ, ಬಟಾಟಿನೂ ಕುದ್ದಾವು. ಇವತ್ತು ಸಂಡೇ ಅಲ್ರಿ, ಅದಕ್ಕೆ ಸಂಡೇ ಸ್ಪೆಷಲ್ ಅಂತೇಳಿ ಮಸಾಲ ಪುರಿ ಮತ್ತು ಬಟಾಟಿ ಗ್ರೇವಿ ಥರ ಮಾಡ್ತೀನಿ ರೀ. ಸಿಂಪಲ್ಲಾಗೆ ಅರ್ಧ ತಾಸು ಒಳಗಡೆ ರೆಡಿ ಮಾಡ್ಕೊಂಡು ಬಿಡ್ಬೋದು. ಈಗ ಮಸಾಲ ಪುರಿ ಮಾಡಾಕ್ರಿ ಹಿಟ್ಟು ಕಲಸಿ ಇಡಾಕತ್ತಿದ್ದೀನಿ. ಹಿಟ್ಟು ಕಲಸಿ ಇಡಾಕ ಏನು ಮಾಡೀನಿ ಅಂದ್ರೆ ರೀ, 4 ಬಟ್ಲಷ್ಟು ಗೋಧಿ ಹಿಟ್ಟು, 1 ಬಟ್ಲಷ್ಟು ಚಿರೋಟಿ ರವೆ ರೀ. ಬಾಂಬೆ ರವೆ ಆದರೂ ಹಾಕ್ಬೋದು, ಇಲ್ಲ ಚಿರೋಟಿ ರವೆ ಆದರೂ ಹಾಕ್ಬೋದು. ಮತ್ತು ಗೋಧಿ ಹಿಟ್ಟು ಚಿರೋಟಿ ರವೆ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಭಾಳ ಮಸ್ತ್ ಆಗ್ತಾವೆ, ಸಿಂಪಲ್ಲಾಗೆ ಪಟ್ಟಂತ ಮಾಡ್ಕೊಂಡ್ಬಿಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಮತ್ತು 1 ಚಮಚದಷ್ಟು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕಿ ಇದಕ್ಕೆ ಸ್ವಲ್ಪ ಕಸೂರಿ ಮೆಂತಿ ರೀ. ಸಿಂಪಲ್ಲಾಗಿ ಮಸಾಲ ಇರ್ತೈತೆ ಖರೆ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ರೀ. ಕಸೂರಿ ಮೆಂತಿ ಇದ್ರೆ ಕಸೂರಿ ಮೆಂತಿ ಹಾಕ್ಬೋದು, ಇಲ್ಲಾಂದ್ರೆ ನೀವು ಕೊತ್ತಂಬರಿ ಆದ್ರೂ ಕಟ್ ಮಾಡಿ ಹಾಕ್ಬೇಕು ರೀ. ಯಾವ್ದು ಇರ್ತೈತಿಲ್ಲ ಅದನ್ನ ಹಾಕಿದ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಕಸೂರಿ ಮೇಥಿ ತಿಕ್ಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ರೀ, ಅಂದ್ರೆ ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ದಪ್ಪಾಗಿ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ ರೀ. ಮತ್ತು 1 ಚಮಚದಷ್ಟು ಧನಿಯಾ ಪುಡಿ ರೀ. ಧನಿಯಾ ಪುಡಿ ಇದ್ದಿತ್ತಿಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತೆ ರೀ, ಇದ್ರೆ ಹಾಕ್ಬೋದು. ಮತ್ತು 1 ಚಮಚದಷ್ಟು ಅಜ್ವೈನ್ ರೀ, ನಾವು ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅದನ್ನೇ 1 ಚಮಚದಷ್ಟು ಅಜ್ವೈನ್ ಹಾಕಿದ್ದೀನಿ. ಈಗ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಎಣ್ಣೆ ಮತ್ತು ನಾವು ಅಜ್ವೈನ ಎಲ್ಲ ಹಾಕಿರ್ತೀವಲ್ಲ, ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು ಚಲೋ ಹೊತ್ನಾಗೆ. ಎಣ್ಣೆ ಎಲ್ಲ ಕಡೆ ಮಿಕ್ಸ್ ಆಯ್ತಂದ್ರೆ ಪುರಿ ಸಾಫ್ಟ್ ಬರ್ತಾವ್ರಿ. ಅದಕ್ಕಂತೇಳಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗೆ ಕಲ್ಸ್ಕೋಬೇಕು ರೀ. ನಾವು ಪುರಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಅದೇ ರೀತಿ ಗಟ್ಟಿಯಾಗಿ ಕಲ್ಸ್ಕೋಬೇಕು. ಮೆತ್ತಗೆ ಕಲ್ಸ್ಕೊಂಡ್ಬಿಟ್ರೆ ಎಣ್ಣೆ ಹೀರ್ಕೊಂತಾವ್ರಿ ಪುರಿ. ಅದಕ್ಕಂತೇಳಿ ಆದಷ್ಟು ಸ್ವಲ್ಪ ಗಟ್ಟಿಯಾಗಿನೇ ಕಲ್ಸ್ಕೋಬೇಕು. ಈ ರೀತಿ ಗಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸಿ ಇಟ್ಕೋಬೇಕಾಗುತ್ತೆ ರೀ. ಒಂದು 15 ನಿಮಿಷ ಇಟ್ಟರೆ ಸಾಕಾಗುತ್ತೆ, ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ. ನಾವು ಹಿಟ್ಟು ಕಲಸಿ ಇಟ್ಬಿಟ್ಟು ಬಟಾಟಿದ್ದು ಗ್ರೇವಿ ಮಾಡೋತ್ತಿಗೆ ಇದನ್ನ ಹಿಟ್ಟು ನೆಂತೈತ್ರಿ, ಪುರಿ ಮಾಡೋಕೆ ಈಸಿ ಆಗ್ತೈತಿ. ಅರ್ಧ ತಾಸು ಒಳಗಡೆ ಎರಡು ಮಾಡ್ಕೊಂಡ್ಬಿಡ್ಬೋದು. ಈಗ ಹಿಟ್ಟು ಕಲಸಿ ಮುಚ್ಚಿಟ್ಟಿದ್ದೀನಿ ನೋಡಿರಿ. ಈಗ ನಾನು ಬಟಾಟಿದ ಗ್ರೇವಿ ಮಾಡಾಕ್ರಿ ಮೆಣಸಿನ್ಕಾಯ್ದ ಪೇಸ್ಟ್ ಮಾಡ್ಕೊತೀನಿ. ಅಂದ್ರೆ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಶುಂಠಿ ರೀ.
ಮೆಣಸಿನ್ಕಾಯಿ ಪೇಸ್ಟ್ ಮಾಡೋ ಮುಂದಾಗ ಈ ರೀತಿ ಮುರಿದು ಹಾಕೋಬೇಕ್ರಿ. ಮೆಣಸಿನ್ಕಾಯಿ ಇಲ್ಲಾಂದ್ರೆ ಸಣ್ಣ ಆಗಂಗಿಲ್ಲವು. ಅದಕ್ಕಂತ ಈ ರೀತಿ ಮುರಿದು ಹಾಕ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕರ್ಬೇವು ಎಲ್ಲ ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿ ಅಂದ್ರೆ ದಪ್ಪ ದಪ್ಪಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ಮತ್ತು ಟೊಮೆಟೊದು ಪೇಸ್ಟು ಮಾಡಿ ಇಟ್ಟಿದ್ದೀನಿ, ಅಂದ್ರೆ ಪ್ಯೂರಿ ಮಾಡಿ ಇಟ್ಟಿದ್ದೀನಿ. ಮತ್ತು ಬಟಾಟಿ ಕುದಿಸಿಟ್ಟಿದ್ದೆ ಅಲ್ರಿ, ಅದನ್ನ ಸುಲ್ಕೊಂಬಿಡ್ತೀನಿ. ಬಟಾಟಿ ಸುಲಿದು ಉಳ್ಳಾಗಡ್ಡಿನ ಕಟ್ ಮಾಡ್ಕೋಬೇಕು. ಇಷ್ಟ ರೀ ಇಂಗ್ರೀಡಿಯೆಂಟ್ಸ್ ಬೇಕಾಗಿದ್ದು. ಒಗ್ಗರಣೆಗಷ್ಟು ಜೀರಿಗೆ, ಸಾಸ್ವೆ ಬೇಕಾಗ್ತೈತಿ. ನಾನಿಲ್ಲಿ ಹಸಿ ಬಟಾಣಿ ತೊಗೊಂಡಿದ್ನಲ್ರಿ, ನೀವು ಒಣ ಬಟಾಣಿ ಇದ್ರೆ ಅದನ್ನ ಕುದಿಸ್ಬಿಟ್ಟು ಹಾಕಬೇಕಾಗುತ್ತೆ, ನೆನೆಸಿ ಕುದಿಸಿ ಯೂಸ್ ಮಾಡಬೇಕಾಗುತ್ತೆ ರೀ. ಈಗ ಉಳ್ಳಾಗಡ್ಡಿನ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಭಾಳ ದಪ್ಪ ದಪ್ಪಾಗಿ ಮಾಡಿಬಿಟ್ರೆ ಗ್ರೇವಿ ಸ್ವಲ್ಪ ಅಷ್ಟೊಂದು ಸರಿ ಆಗಲ್ಲ ರೀ. ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಹಾಕಬೇಕು. ಈ ರೀತಿ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಗ್ಗರಣೆಗೆ ಏನೈತಿಲ್ಲ, ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಈಗ ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ, 2 ಚಮಚದಷ್ಟು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಸಾಸ್ವೆ, ಜೀರಿಗೆ ಮತ್ತು ಉಳ್ಳಾಗಡ್ಡಿ ಅದು ಹಾಕ್ಬೇಕ್ರಿ. ಈಗ ಎಣ್ಣೆ ಬಿಸಿ ಆಗೈತಲ್ರಿ, 1 ಚಮಚದಷ್ಟು ಸಾಸ್ವೆ ಹಾಕಿದ್ದೀನಿ ಮತ್ತು 1 ಚಮಚದಷ್ಟು ಜೀರಿಗೆ ರೀ. ಮತ್ತು ಸಣ್ಣಗೆ ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಹಾಕಬೇಕಾಗುತ್ತೆ ರೀ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ಮಾಡಿರ್ತೀವಲ್ಲ, ನೀವು ಖಾರದ ಪುಡಿ ಆದರೂ ಹಾಕ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಖಾರದ ಪುಡಿ ಹಾಕ್ಬೋದು. ಇಷ್ಟ ಇದ್ರೆ ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಯೂಸ್ ಮಾಡ್ಬೋದು ರೀ. ನಾನಿಲ್ಲಿ ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ರಿ. ಇಲ್ಲೇನು ನಾನು ಮೆಣಸಿನ್ಕಾಯಿ, ಶುಂಠಿ ಮತ್ತು ಕರಿಬೇವು, ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಹಾಕಾಕತ್ತೀನಿ. ಎಲ್ಲ ಪೇಸ್ಟ್ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ಹಸಿ ಮೆಣಸಿನ್ಕಾಯ್ದು ಮತ್ತು ಕರಿಬೇವು ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ 1 ನಿಮಿಷ ಅಷ್ಟು ಹುರ್ಕೋಬೇಕಾಗುತ್ತೆ ರೀ. ಈಗ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ರಿ, ಅದು ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹುರ್ಕೊಂಡ್ಮೇಲೆ 1 ಚಮಚದಷ್ಟು ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಅರ್ಶಿನ ಪುಡಿ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಸಿ ಬಟಾಣಿ ರೀ. ಒಣ ಬಟಾಣಿ ಇದ್ರೆ ನೀವು ನೆನೆಸಿ ಕುದಿಸಿ ಯೂಸ್ ಮಾಡಬೇಕಾಗುತ್ತೆ. ನೀವು ಅಕಸ್ಮಾತ್ ಇದ್ದಿತ್ತಿಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತ್ರಿ. ಈಗ ಬಟಾಣಿ ಹಾಕಿ 1 ನಿಮಿಷ ಹುರ್ಕೋಬೇಕ್ರಿ. ಹುರ್ಕೊಂಡಾದ್ಮೇಲೆ ಏನು ಟೊಮೆಟೊದು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನ ಹಾಕ್ಬೇಕ್ರಿ. ಆ ಟೊಮೆಟೊದ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ಟೊಮೆಟೊದು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ನಾವು ಹಾಗೆ ಬಟಾಟೆ ಹಾಕಿಬಿಟ್ರೆ ಟೊಮೆಟೊದ ಹಸಿ ವಾಸನೆ ಇತ್ತಂದ್ರೆ ಅಷ್ಟು ಸರಿ ಬರೋಂಗಿಲ್ಲ ರೀ, ಪಲ್ಯ ಟೇಸ್ಟ್ ಆಗಂಗಿಲ್ಲ. ಅದಕ್ಕಂತ ಚಲೋತ್ನಾಗ ಹುರ್ಕೋಬೇಕು. ಈಗ ಟೊಮೆಟೊ ಹಾಕಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಬಟಾಟಿನ ಮ್ಯಾಶ್ ಮಾಡಿ ಹಾಕ್ಬೇಕ್ರಿ. ನನ್ನ ಮಗ ಅಂತೂ ಬಟಾಟಿ ತಿನ್ನಕ್ಕೆ ನಂಬರ್ 1 ನೋಡ್ರಿ. ಬಟಾಟಿ ತಿಂದ್ರೆ ದಪ್ಪ ಆಗ್ತಾರಂತ ಹೇಳ್ತಾರು. ಹೌದ್ರಿ, ಅದಕ್ಕೆ ಅವ ದಪ್ಪ ಆಗ್ಲಿ ಅಂತಲೇ ತಿಂತಾನ್ರಿ. ಯಾಕಂದ್ರೆ ಭಾಳ ತೆಳ್ಳಗದಾನವ, ಒಣ ಕಟ್ಗೆ ಥರ. ಅದಕ್ಕಂತ ಬಟಾಟಿ ತಿನ್ನಲ್ಯಾಕಂತ ನಾವು ಬಿಡ್ತೀವಿ. ನಮ್ಮ ತನುಗಿದ್ರೆ ತಾವು ತಿನ್ಬೇಡ ಅಂತೀವಿ, ಮನುಗಾದ್ರೆ ತಿನ್ನು ಅಂತೀವಿ. ಯಾಕಂದ್ರೆ ತನು ಆಲ್ರೆಡಿ ದಪ್ಪ ಅದಾಳು, ಮನು ದಪ್ಪ ಆಗ್ಬೇಕಂತಲೇ ತಿಂತಾನ್ರಿ.
ಈಗ ಬಟಾಟಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು 1.5 ಗ್ಲಾಸಷ್ಟು ನೀರು ಹಾಕ್ತೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಒಮ್ಮೆ ಜಾಸ್ತಿ ಹಾಕಿಬಿಟ್ರೆ ಮತ್ತು ಗ್ರೇವಿ ತೆಳ್ಳಗಾಯ್ತಂದ್ರೆ ಹೆಂಗಂತೆ ನಾನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ನೀರು ಹಾಕಿದ್ದೀನಿ. 1.5 ಗ್ಲಾಸ್ ಅಷ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಬೆಲ್ಲ ರೀ, ಬೆಲ್ಲ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ನೂ ಮಾಡ್ಬೋದು. ಈಗ ಬೆಲ್ಲ ಹಾಕಿ ಒಂದೆರಡು ಕುದಿ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಕುದ್ದಾದ್ಮೇಲೆ ಲಾಸ್ಟಿಗೆ ಏನೈತಲ್ಲ ಕೊತ್ತಂಬರಿ ಹಾಕ್ತೀನಿ. ಸ್ವಲ್ಪ ತೆಳ್ಳಗನೇ ಇಟ್ಕೋಬೇಕ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನಷ್ಟು ಗಟ್ಟಿ ಆಗುತ್ತೆ, ಬಟಾಟೆ ಹಾಕಿರ್ತೀವಲ್ಲ ಗಟ್ಟಿ ಆಗುತ್ತೆ. ಪುರಿ ಜೊತೆ ಸ್ವಲ್ಪ ತೆಳ್ಳಗಾಗಿದ್ರೇ ಚಲೋ ಅನಿಸ್ತೈತಿ. ಭಾಳ ಪಲ್ಯ ಥರ ಗಟ್ಟಿ ಆಗ್ಬಿಟ್ಟಂದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಈಗ ಸ್ವಲ್ಪ ಒಗ್ಗರಣೆ ಥರ ಮಾಡ್ತೀನಿ ರೀ. ಅಂದರೆ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ. ಕಲರು ಚಲೋ ಬರ್ತೈತಿ ಮತ್ತು ಟೇಸ್ಟ್ನೂ ಆಗುತ್ತೆ. ಈಗ ನಾನು ಎಣ್ಣೆ ಬಿಸಿ ಮಾಡೋಕೆ ಇಟ್ಬಿಟ್ಟು ಅದಕ್ಕೆ ಒಂದು ಚಮಚದಷ್ಟು ಖಾರದ ಪುಡಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿಬಿಟ್ಟು ಇದ್ರ ಮ್ಯಾಲೆ ಹಾಕಿಬಿಡ್ತೀನಿ ರೀ. ಮಸ್ತಾಗಿ ಕಲರು ಬರ್ತೈತಿ ಮತ್ತು ಟೇಸ್ಟ್ನೂ ಆಗುತ್ತೆ ರೀ. ಈಗ ಮಿಕ್ಸ್ ಮಾಡಿದ್ಮೇಲೆ ಮಸ್ತಾಗೆ ಕಾಣಕತ್ತೈತಿ ನೋಡಿರಿ, ಎಷ್ಟು ಮಸ್ತಾಗೈತಿ ಬಟಾಟಿ ಗ್ರೇವಿ. ನೀವು ಪುರಿ ಸಂಗಟ ತಿಂತಾಯಿದ್ರೆ ಹಂಗೆ ತಿಂತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಮಸ್ತ್ ಆಗುತ್ತೆ ರೀ. ಸಿಂಪಲ್ಲಾಗಿ ಇರ್ತೈತಿ ಖರೆ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಈಗ ಗ್ರೇವಿ ಅಂತೂ ರೆಡಿ ಆಯಿತು. ಇನ್ನು ಪುರಿ ಮಾಡ್ಕೊಂಡ್ಬಿಡ್ತೀನಿ ರೀ. 15-20 ನಿಮಿಷನೇ ಆಯ್ತು ನಾನು ಹಿಟ್ಟು ಕಲಸಿ ಇಟ್ಬಿಟ್ಟು. ಇನ್ನು ಎಣ್ಣೆ ಬಿಸಿ ಮಾಡೋಕೆ ಇಟ್ಬಿಟ್ಟು ಪುರಿ ಮಾಡ್ಕೊತೀನಿ. ಪುರಿ ಅಂತೂ ಮಸ್ತ್ ಬರ್ತಾವೆ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ ಮಸಾಲ ಪುರಿ. ಸಿಂಪಲ್ಲಾಗಿ ಐತೆ ಖರೆ, ಅದು ಜಾಸ್ತಿ ಏನು ಮಸಾಲ ಹಾಕಿಲ್ಲ ಖರೆ, ಆದರೂ ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ರೀ. ಈಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊತೀನಿ ರೀ. ಇದು ಕಡಾಯಿ ಅಂತೂ ಭಾಳ ಸ್ವಲ್ಪ ಕಪ್ಪಾಗೈತಿ, ಇದನ್ನ ಕ್ಲೀನ್ ಮಾಡ್ತೀನಿ ರೀ ನಾಳೆ. ಅದನ್ನ ಕ್ಲೀನ್ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಯಾಕಂದ್ರೆ ಕಬ್ಬಿಣ ಪಾತ್ರೆ ಕ್ಲೀನ್ ಮಾಡ್ಕೋದಂತೂ ಭಾಳ ಅಂದ್ರೆ ಭಾಳ ಕಷ್ಟದ ಕೆಲಸ ರೀ. ಕಬ್ಬಿಣ ಪಾತ್ರೆ ಯೂಸ್ ಮಾಡೋರಿಗೆ ಗೊತ್ತು ರೀ ಅದು. ಈಗ ಪುರಿ ಹಿಟ್ಟು ಏನು ಕಲಸಿಟ್ಟಿದ್ದೀವಲ್ರಿ, ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಮಿದ್ಕೋಬೇಕ್ರಿ. ಈಗ ಮಿದ್ಕೊಂಡ್ಬಿಟ್ಟು ಉಳ್ಳಿನ ತಕ್ಕೊತೀನಿ ರೀ ನಾನು. ಈ ರೀತಿ ಸ್ವಲ್ಪ ಉಳ್ಳಿ ತಕ್ಕೊಂಡ್ಬಿಟ್ಟು ಎಣ್ಣೆ ಹಚ್ಕೊಂಡು ಚಲೋ ಹೊತ್ನಾಗೆ ಮಿದ್ಕೋಬೇಕ್ರಿ. ಒಂದೇ ಸೈಜ ಉಳ್ಳಿ ಬರ್ಬೇಕಂದ್ರೆ ಈ ರೀತಿ ಚಲೋ ಹೊತ್ನಾಗ ಮಿದ್ಕೊಂಡ್ಬಿಟ್ಟು ಉದ್ದೆ ಮಾಡ್ಕೊಂಡ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ರೆ ಐತ್ರಿ, ಒಂದೇ ಸೈಜ ಉಳ್ಳಿ ಬರ್ತಾವೆ. ಕೈಲಿ ಮಾಡೋಕ್ಕಿಂತ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ರೆ ಜಲ್ದಿನೂ ಆಗುತ್ತೆ ಮತ್ತು ಒಂದೇ ಸೈಜ್ನೂ ಬರ್ತಾವೆ. ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಎಲ್ಲನ ಉಳ್ಳಿ ಮಾಡಿ ಇಟ್ಕೊತೀನಿ ನೋಡಿರಿ. ಈಗ ಉಳ್ಳಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಿಪ್ಪಾಗೆ ಲಟ್ಟಿಸ್ಕೋಬೇಕಾಗುತ್ತೆ ರೀ ಇವು ಪೂರಿ, ಭಾಳ ತೆಳ್ಳಗೆ ಲಟ್ಟಿಸ್ಕೊಳಕ್ಕೆ ಹೋಗಬಾರ್ದು. ಯಾಕಂದ್ರೆ ನಾವು ಅದಕ್ಕೆ ಅಜ್ವೈನು ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿರ್ತೀವಲ್ಲ, ದಿಪ್ಪಾಗಿ ಲಟ್ಟಿಸ್ಕೊಂಡ್ಬಿಟ್ರೆ ಉಬ್ಬಂಗಿಲ್ಲ ರೀ. ಅದಕ್ಕಂತ ಸ್ವಲ್ಪ ಈ ರೀತಿ ದಿಪ್ಪಾಗಿನೇ ಲಟ್ಟಿಸ್ಕೋಬೇಕು. ದಿಪ್ಪ ಅಂದ್ರೆ ಭಾಳ ದಿಪ್ಪ ಅಲ್ರಿ, ಮೀಡಿಯಮ್ಮಾಗೆ ಲಟ್ಟಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳಕ್ಕೆ ಹೋಗಬಾರ್ದು ರೀ ಪುರಿ. ಯಾಕಂದರೆ ನಾವು ಫ್ರೈ ಮಾಡಿದಾಗ ಏನೈತಲ್ಲ ಅದು ಹಿಟ್ಟೆಲ್ಲ ಬಿಟ್ಬಿಟ್ಟು ಎಣ್ಣೆ ಜಲ್ದಿನೇ ಹೊಲಸಾಗ್ಬಿಡ್ತೈತೆ ರೀ, ಅಂದ್ರೆ ಕಪ್ಪಾಗ್ಬಿಡ್ತೈತಿ.
ಅದಕ್ಕಂತ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ದಿಪ್ಪಗೆ ಲಟ್ಟಿಸ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕ್ರಿ. ಈಗ ಎಣ್ಣೆನೂ ಬಿಸಿ ಆಗೈತೆ ನೋಡಿರಿ, ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮಸ್ತಾಗಿ ಉಬ್ಬಿ ಬರ್ತಾವ್ರಿ. ಇವು ಜಾಸ್ತಿ ಟೈಮ್ನು ಹಿಡಿಯಂಗಿಲ್ಲ. ಮೈದಾ ಹಿಟ್ಟಿನ ಗತ್ಲೆ ಫ್ರೈ ಆಗಕ್ಕೆ ಜಲ್ದಿನೇ ಫ್ರೈ ಆಗ್ತಾವೆ. ನನಗಂತೂ ಗೋಧಿ ಹಿಟ್ಟಿನ ಪುರಿನೇ ಇಷ್ಟ ಆಗ್ತಾವೆ ನೋಡಿರಿ. ನಾ ಯಾವಾಗಲೂ ಜಾಸ್ತಿ ಮೈದಾ ಹಿಟ್ಟಿನ ಮಾಡೋಕೆ ಹೋಗಂಗಿಲ್ಲ, ಗೋಧಿ ಹಿಟ್ಟಿನ ಮಾಡ್ತೀನಿ. ಅದು ನಿಮ್ಗೆ ಆಲ್ರೆಡಿ ಗೊತ್ತೈತಿ, ಗೋಧಿ ಹಿಟ್ಟಿನ ಪುರಿನೇ ಜಾಸ್ತಿ ಮಾಡೋದಂತೇಳಿ. ಇವತ್ತು ಮಸಾಲೆ ಪುರಿ ಮಾಡೋಣಂತ ಟ್ರೈ ಮಾಡಿದ್ದು, ಭಾಳ ಮಸ್ತ್ ಬಂದಿದ್ದು ರೀ. ಮತ್ತು ಎಲ್ಲರಿಗೂ ಇಷ್ಟ ಆಗಿದ್ದು, ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಒಂಚೂರು ಎಣ್ಣೆ ಹೀರ್ಕೊಂಡಿದ್ದಿಲ್ಲ ರೀ, ಅಂದ್ರೆ ಜಾಸ್ತಿ ಹಿಂಗೆ ಎಣ್ಣೆ ಎಣ್ಣೆ ಅನ್ಸಿದ್ದಿಲ್ಲ ರೀ ಪುರಿ. ಈಗ ಎಲ್ಲ ಪುರಿನ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಉಬ್ಬಾಕತ್ತಾವು ನೋಡ್ತಾ ಇದ್ರೇ ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ಮಸ್ತಾಗಿ ಉಬ್ಬಿ ಬರ್ತಾವೆ ರೀ. ಮತ್ತು ಅದ್ರೊಳಗೆ ನಾವು ಚಿಲ್ಲಿ ಫ್ಲೇಕ್ಸ್, ಕಸೂರಿ ಮೆಂತಿ ಹಾಕಿರ್ತೀವಲ್ಲ, ನೋಡಾಕೂ ಚಲೋ ಅನಿಸ್ತೈತಿ. ಅಂದರೆ ಗ್ರೀನ್, ರೆಡ್ ಎಲ್ಲ ಥರ ಮಸ್ತ್ ಕಾಣ್ತೈತಿ ರೀ. ಮಕ್ಕಳಿಗಂತೂ ಸ್ಪೆಷಲಿ ಭಾಳ ಇಷ್ಟ ಆಗ್ತೈತಿ. ಇದಕ್ಕೆ ಉಪ್ಪಿನಕಾಯಿ ಬರೀ ಹಚ್ಚಿ ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಚಟ್ನಿ ಬೇಕು, ಪಲ್ಯ ಬೇಕು ಅಂತ ಅನ್ನಂಗಿಲ್ಲ ಮಕ್ಕಳು. ಸ್ವಲ್ಪ ಉಪ್ಪಿನಕಾಯಿ ಅಥವಾ ಟೊಮೆಟೊ ಸಾಸ್ ಹಚ್ಕೊಟ್ರೆ ಆಯಿತು, ಇಷ್ಟಪಟ್ಟು ತಿಂತಾರೆ. ಇನ್ನು ಎಲ್ಲ ಪುರಿನ ಇದೇ ರೀತಿ ಪಟ ಪಟ್ ಅಂತ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಮಾಡಿಬಿಟ್ಟು ನಾಷ್ಟ ಮಾಡೋದು. ಈಗ ಮಸ್ತಾಗೆ ಗೋಧಿ ಹಿಟ್ಟಿನ ಮಸಾಲ ಪುರಿ ರೆಡಿ ಆಗ್ಯಾವ ನೋಡ್ರಿ. ನಮ್ಮ ಮನೆಯವ್ರು ಆಲ್ರೆಡಿ ನಾಷ್ಟಕ್ಕೆ ಬಂದು ಕುಂತಾರು. 8:30 ಆಯ್ತಿಲ್ಲ, ಕರೆಕ್ಟ್ ನಾಷ್ಟ ಕೊಟ್ಬಿಡ್ಬೇಕ್ರಿ. ಒಂಚೂರು ವೇಟ್ ಮಾಡಂಗಿಲ್ಲ. ಇದು ತೊಗೊಂಬರ್ರಿ ತೊಗೊಂಬರ್ರಿ ಅಂಥೇಳಿ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಎಷ್ಟೋ ತನಕ ಎಷ್ಟೋ ತನಕ ಅಂತೇಳಿ. ಅದನ್ನೇ ನಮ್ಮ ಮನೆಯವ್ರಿಗೆ ಅನ್ನಕತ್ತಿದ್ದೆ ನಾನು, ಒಂಚೂರು ಪುರ್ಸತಿ ಇಲ್ಲ, ಬರೀ ನೀವು ಹೀಗೆ ಮಾಡ್ತೀರಿ ಅಂಥೇಳಿ, ಎಕ್ಸ್ಪ್ರೆಸ್ ಗಾಡಿ ಇದ್ದಂಗೆ ಅಂತೇಳಿ. ಹೌದು, ನಾನು ಎಕ್ಸ್ಪ್ರೆಸ್ ಗಾಡಿ ನಂಗೆ <laughs> ಅಂತ ಅನ್ನಕತ್ತಿದ್ರು. ಕಾಮಿಡಿ ನಡೆದೈತ್ರಿ. ನಮ್ಮ ತನು ಪ್ಲೇಟ್ ಸ್ವಲ್ಪ ಬಟ್ಲ ತರಕ್ಕೆ ಲೇಟ್ ಮಾಡಿಬಿಟ್ರೆ ಹಂಗೆ ಮಾಡಾಕತ್ತಿದ್ರು. ತಂದು ಇಟ್ಟ ತಕ್ಷಣ ಪಟ್ಟಂತ ಬಡಿಸ್ಬಿಡ್ಬೇಕ್ರಿ, ಲೇಟ್ ಮಾಡಂಗೆ ಇಲ್ಲ. ಯಾವಾಗಲೂ ಹಾಗೆ ರೀ ಅವರು, ಒಂಚೂರು ವೇಟ್ ಮಾಡಂಗಿಲ್ಲ. ಹಾಂ ಅಂದ ತಕ್ಷಣ ಕೈಯಾಗ ಬಂದ ಬಿಡಬೇಕು, ಹಂಗೆ ರೀ ಅವರು. ಅದಕ್ಕೆ ನಾನು ಎಷ್ಟು ಅವಸರ ಕೆಲಸ ಮಾಡ್ತೀನಿ ಅಂದ್ರೂ ಹಂಗೆ ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಅಂತ ಇರ್ತೀನಿ ನಾನು ಯಾವಾಗಲೂ, ನಾನು ಇಷ್ಟು ಅವಸರ ಮಾಡ್ತೀನಿ ಅಂದ್ರೂ ಹಿಂಗೆ ಮಾಡ್ತೀರಿ. ಒಬ್ಬೊಬ್ರು ಅಂದರೆ ಎಲ್ಲರೂ ಮಾಡಂಗಿಲ್ಲ, ಒಬ್ಬೊಬ್ರು ಏನು ಮಾಡ್ತಾರೆ, ನಾಷ್ಟಕ್ಕೆ ಕೊಡು, ಚಹಾ ಕೊಡು ಅಂದ್ರೆ ನಮ್ಮ ಮನೆಯೊಳಗೆ ನಮ್ಮ ತಂಗಿನೇ ಹಂಗೆ ಮಾಡ್ತಾರೆ. ಈ ಸದ್ಯ ನಾ ಚಹಾ ತಂದು ಕೊಡು ಅಂದ್ರೆ ಅರ್ಧ ತಾಸು ಬಿಟ್ಟು ತಂದು ಕೊಡ್ತಾಳು. ಇವರಿಗೆ ಎಷ್ಟು ಅವಸರ ಮಾಡಿ ಕೊಟ್ರು ಹಿಂಗೆ ಮಾಡ್ತೀರಿ ನೀವು, ಪಪ್ಪಾಕನಗತ್ಲೆ ಮಾಡಬೇಕಿತ್ತು ಅಂತ ಅನ್ನಕತ್ತಿದ್ದೆ ರೀ ನಾನು. ಅದನ್ನೇ ನಡೆದಿತ್ತು.
ನಮ್ಮ ಮನೆಯವ್ರದ್ದು ನಂದು ಕಾಮಿಡಿ ನಡ್ದೈತ್ರಿ. ನಮ್ಮ ಮಕ್ಳಿದ್ರೆ ಆಲ್ರೆಡಿ ನಾಷ್ಟ ಸ್ಟಾರ್ಟ್ ಮಾಡ್ಯಾರು. ನಾನು ಇನ್ನೂ ಒಂದು ಬೈಟ್ ತಿನ್ನೋಕ್ಕಾಗಿಲ್ಲ ರೀ. ನಮ್ಮ ಮನೆಯವ್ರದ್ದು ಆಲ್ರೆಡಿ ನಾಷ್ಟ ಮುಗ್ದ ಬಿಡ್ತು. ಹಂಗೆ ರೀ, ಅವರು ಹಚ್ಚಿ ಕೊಟ್ಟ ತಕ್ಷಣ ನಮ್ದು ಇನ್ನೂ ಪ್ಲೇಟ್ ಹಚ್ಕೊಳ್ಳೋ ತನಕ ಅವ್ರು ನಾಷ್ಟ ಮುಗ್ದ ಬಿಡ್ತೈತಿ. ಸಂಡೇ ಇದ್ರು ಹಂಗೆ ರೀ, ಮಂಡೇ ಇದ್ರು ಹಂಗೆ, ಎಲ್ಲಿ ಹೋಗೋದಿದ್ರು ಹಂಗೆ, ಮನ್ಯಾಗ ಇರೋದು ಇದ್ರು ಹಂಗೆ. ಅಟ್ ಫಾಸ್ಟನ ಅವ್ರದ್ದು. ಬೇಕಂದ ತಕ್ಷಣ ಪಟ್ಟಂತ ಹಾಕಿ ಕೊಡಬೇಕು. 5 ನಿಮಿಷ ಕುಂತಿರಲ್ಲ, ಪಟ್ಟಂತ ಊಟ ಮಾಡಿ ಮುಗಿಸ್ಬಿಡ್ತಾರೆ. ನಮ್ದು ಸಾವಕಾಶ ರೀ. ನಮ್ಮ ಮೂರು ಮಂದಿದ್ದು ಹೆಂಗೆ ಗೊತ್ತೇನ್ರಿ, ನಾವು ಒಂದು 15-20 ನಿಮಿಷ ಬೇಕಾಗ್ತೈತಿ. ನಾವು ಎಷ್ಟೇ ಫಾಸ್ಟ್ ಮಾಡಿಬಿಟ್ರು ನಾವು ಅರ್ಧ ತಾಸಂತೂ ಟೈಮ್ ತೊಗೊತೀವಿ ಊಟಕ್ಕೆ. ಅವರು 5-10 ನಿಮಿಷ ಒಳಗಡೆ ಮುಗಿಸ್ಬಿಡ್ತಾರೆ. ಈಗ ಎಲ್ಲರದು ನಾಷ್ಟ ರೆಡಿ ಸ್ಟಾರ್ಟ್ ಆಗೈತೆ ನೋಡ್ರಿ. ಸಂಡೇ ಇಷ್ಟೇ ಸಿಂಪಲ್ಲಾಗೆ ಮಾಡಿದ್ದು. ನಿಮ್ಗೆ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇವತ್ತಿನ ರೆಸಿಪಿ ಅಂದ್ರೆ ಮಸಾಲ ಪುರಿ ಆಗಲಿ ಮತ್ತು ಬಟಾಟಿ ಗ್ರೇವಿ ಆಗಲಿ. ನಮ್ಮ ತನುಗ್ರಿ ಕಡುಬು ತಿನ್ಬೇಕು ಅನ್ಸಿತ್ತಂತ. ಮೊನ್ನೆ ಸ್ವಲ್ಪ ಅದು ಮೋದಕ್ ಮಾಡಿದಾಗ ಇನ್ನೂ ಸ್ವಲ್ಪ ಕೊಬ್ಬರಿ ಬೆಲ್ಲ ಮಿಕ್ಸ್ ಮಾಡಿದ್ದಿತ್ತಲ್ರಿ, ಅದನ್ನ ನಮ್ಮ ತನು ಹಿಟ್ಟು ಕಲಸಿ ಕೊಟ್ಟಿದ್ಲು. ಅದಕ್ಕಂತ ಈ ರೀತಿ ಮೋದಕ್ ಮಾಡಿ, ಅಂದ್ರೆ ಮೋದಕ್ ಅಂತಲ್ರಿ, ಕಡುಬು ಮಾಡಿ ಕೊಟ್ಟಿದ್ದೀನಿ. ಒಂದು ಎರಡು ಮೂರು ಡಿಫ್ರೆಂಟಾಗಿ ಶೇಪ್ ಥರ ಮಾಡಿ <laughs> ಕುದ್ಸಾಕೆ ಇಟ್ಟಿದ್ದೀನಿ ರೀ, ಆಕೆಗೆ ಇಷ್ಟ ಅಂತೇಳಿ. ಮಕ್ಳಿಗೆ ಹೆಂಗೆ ಗೊತ್ತಂದ್ರೆ ಡಿಫ್ರೆಂಟ್ ಶೇಪ್ ಇದ್ಬಿಟ್ರೆ ಇಷ್ಟ ಆಗ್ತೈತಿ. ಅದಕ್ಕಂತೇಳಿ ಮಾಡಿಸಿಂದ ಕುದ್ಸಾಕೆ ಇಟ್ಟಿದ್ದೀನಿ ನೋಡ್ರಿ. ಈಗ ತಾನೇ ಹಿಡಿಯೋನು ಮಾಡ್ಯಾಳು ಮತ್ತು ಅದನ್ನ ತೊಗೊಂಬಿಟ್ಟು ತಿನ್ನಕತ್ತಾಳು. ಯಾಕಂದ್ರೆ ಆಕಿಗೆ ಸ್ವಲ್ಪ ಸ್ವೀಟ ಇಷ್ಟ ಆಗ್ತೈತ್ರಿ. ಅಂದ್ರೆ ಹಿಂಗೆ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಎಲ್ಲ ಎರಡು ಮೂರು ರೀತಿ ನಾನು ಮಾಡಿ ಕೊಟ್ಟಿದ್ದೆ ರೀ. ಈಗ ಸಂಜೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ ಆಲ್ರೆಡಿ 8 ಆಗಿ 20 ನಿಮಿಷ ಆಗಿತ್ತು. ಇವತ್ತು ಎಗ್ ಬಿರಿಯಾನಿ ಮಾಡ್ಬೇಕಂತ ನನ್ನ ಮಕ್ಳಿಗೆ. ಇಷ್ಟೋ ತನಕ ನಾನು ಒಲ್ಲಂತ ಕುಂತಿದ್ದೆ ಮಾಡೋಕೆ, ರೊಟ್ಟಿ ಮಾಡ್ಬೇಕಂತೇಳಿ. ಇಲ್ಲ, ರೊಟ್ಟಿ ಬೇಡ, ಎಗ್ ಬಿರಿಯಾನಿನೇ ಮಾಡಂತಂದರು. ನಮ್ಮ ತನು ಏನೋ ಡಿಫ್ರೆಂಟಾಗಿ ರೆಸಿಪಿ ಟ್ರೈ ಮಾಡ್ತಾಳಂತ. ಉಳ್ಳಾಗಡ್ಡಿ ಹಿಂಗೆ ರೌಂಡ್ ರೌಂಡ್ ಕಟ್ ಮಾಡಿರ್ತಾಳೆ. ಅದ್ರಾಗೇನೆ ಎಗ್ ಏನೋ ಮಾಡಿ ಹಾಕ್ತೀನಿ ಮಮ್ಮಿ, ನಾ ಮಾಡ್ತೀನಿ ಅಂತ ಅನ್ನಕತ್ತಿದ್ಲು. ಆಯ್ತವಾ ಮಾಡು, ನಾನು ಇದಿಷ್ಟು ಮಾಡಿಕೊಡ್ತೀನಿ ಅಂತೇಳಿ ಅನ್ನಕತ್ತಿದ್ದೆ ರೀ. ನಾನು ಎಷ್ಟು ಕನ್ಫ್ಯೂಸ್ ಮಾಡ್ಕೊಳಕತ್ತಿದ್ದೆ ಅಂದ್ರೆ ಅಡುಗೆ ಮಾಡೋ ಮುಂದಾಗ ಸಾಲ್ಟ್ ಮೊದಲು ಹಾಕಿನೋ ಏನು ಮಾಡಿನೋ ಅಂತ <laughs> ವಿಚಾರ ಮಾಡಾಕತ್ತಿದ್ದೆ. ನೆಕ್ಸ್ಟ್ ಟೈಮ್ ಹಾಕೋ ಮುಂದಾಗ ಫಸ್ಟ್ ಹಾಕಿನೋ ಇಲ್ಲಂತ ಗೊತ್ತು ನೆನಪಿರ್ಲಿಕ್ಕಂದ್ರೆ ಹಿಂಗೆ ಆಗ್ತೈತಿ ನೋಡ್ರಿ, ಒಂದೊಂದು ಸಲ ಆಗ್ತೈತಿ. ಅದಕ್ಕಂತ ನಾನು ಸ್ವಲ್ಪ ಹಾಕಿಬಿಟ್ಟೆ, ಮತ್ತು ಟೇಸ್ಟ್ ನೋಡಿಬಿಟ್ಟು ಹಾಕಿದ್ರೆ ಆಯ್ತು ಅಂತೇಳಿ. ಈ ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ರಿ. ಯಾಕಂದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗ್ತೈತಿ ಎಗ್ ರೆಸಿಪಿ ನೋಡಕ್ಕೆ, ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ. ಏನು ಮಾಡ್ಬೇಕಂತ ಕನ್ಫ್ಯೂಸ್ ಒಳಗಿದ್ದಿದ್ದು ನಾನು. ರೆಸಿಪಿ ತೋರಿಸ್ಬೇಕೋ ತೋರಿಸ್ಬಾರ್ದು ಅಂತೇಳಿ ಅದಕ್ಕೆ ತೋರ್ಸಕ್ಕೆ ಹೋಗಿಲ್ಲ ರೀ. ತೋರಿಸ್ಬ್ಯಾಡ್ರಂತ ಒಬ್ರು ಅಂತಾರೆ, ಒಬ್ರು ತೋರಿಸ್ರಿ ಅಂತಾರೆ, ಅಂದ್ರೆ ರೆಸಿಪಿ ಶೇರ್ ಮಾಡ್ಕೋರಿ ಅಂತಾರೆ. ಬಟ್ ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗೈತಿ, ಅದಕ್ಕೆ ಬೇಡ ಅಂತೇಳಿ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಈಗ ಅದನ್ನ ರೈಸ್ ಗೀಸ್ ಎಲ್ಲ ಹಾಕಿ ಒಗ್ಗರಣೆ ರೆಡಿ ಮಾಡಿ ಒಂದೊಂದು ಎರಡು ಮೂರು ರೀತಿ ಮಾಡ್ತೀನಿ ರೀ. ಎಗ್ ಬಿರಿಯಾನಿ ಸಿಂಪಲ್ಲಾಗೆ ಭಾಳ ಮಸ್ತ್ ಆಗ್ತೈತಿ, ನನ್ನ ಮಕ್ಕಳಿಗಂತೂ ಇಷ್ಟ ಆಗ್ತೈತಿ. ಅದಕ್ಕಂತೇಳಿ ಮಾಡಿಕೊಡಾಕತ್ತಿದ್ದು. ನಮಗೆ ಇಷ್ಟ ಇಲ್ಲ ಅಂದ್ರೂ ಅವ್ರಿಗೋಸ್ಕರ ಮಾಡಿಕೊಡ್ಲೇಬೇಕಲ್ರಿ.
ಮಕ್ಳು ಕೇಳ್ತಾರೆ, ನಮ್ಮ ಮನೆಯವರು ಕೇಳ್ತಾರೆ, ಅವ್ರಿಗೆಲ್ಲ ಇಷ್ಟ ಅಂತೇಳಿ ಮಾಡಾಕತ್ತಿದ್ದೀನಿ ರೀ. ಈಗ ರೆಡಿ ಆಗೈತಿ. ನಮ್ಮ ತನು ಇದ್ರೆ ಯಾವುದೋ ಒಂದು ಹೊಸ ರೆಸಿಪಿ ಟ್ರೈ ಮಾಡ್ತಾಳಂತ. ಫೈನಲಿ ಟೇಸ್ಟ್ ನೋಡಿದೆ ರೀ, ಸಾಲ್ಟ್ ಹಾಕಿದ್ದಿಲ್ಲ. ಅಕಸ್ಮಾತ್ ಎರಡು ಸಲ ಹಾಕಿಬಿಟ್ರೆ ಅದು ಫುಲ್ ಸಾಲ್ಟ್ ಆಗ್ಬಿಡ್ತಂದ್ರೆ, ಉಪ್ಪು ಆಗ್ಬಿಡ್ತಂದ್ರೆ ತಿನ್ನಾಕನ ಆಗಲ್ಲಲ್ರಿ. ಅದಕ್ಕಂತ ಏನೋ ಕಮ್ಮಿ ಇದ್ರೆ ಮ್ಯಾಲೆ ಹಾಕೊಂಡು ತಿನ್ಬೋದು, ಜಾಸ್ತಿ ಆಗಿಬಿಟ್ರೆ ಏನೂ ಮಾಡೋಕ್ಕಾಗಂಗಿಲ್ಲಲ್ಲ. ಅದಕ್ಕಂತ ಮತ್ತೆ ಟೇಸ್ಟ್ ನೋಡಿಬಿಟ್ಟು ಹಾಕಿಲ್ಲ ಅಂದು ಗೊತ್ತಾಯಿತು, ಮತ್ತಷ್ಟು ಹಾಕಿ ಎಲ್ಲ ರೆಡಿ ಮಾಡಿ ಇಡಾಕತ್ತಿದ್ದೀನಿ ನೋಡಿರಿ. ನನ್ನ ಮಗಳು ಆಲ್ರೆಡಿ ಬಂದಾಳು, ಅದೇನೋ ರೆಸಿಪಿ ಮಾಡ್ತಾ ಅಂತ ಹೇಳಿದ್ದೆಲ್ಲ, ಏನ್ಯಾಕೆ ಮಾಡಲ್ಲಕ್ರಿ ಅಂಥೇಳಿ ಆಕಿಗೆ ಬಿಟ್ಬಿಡ್ತೀನಿ ನಾನು. ಸುಮ್ಮನೆ ಅದನ್ನ ಮಾಡು ಇದು ಮಾಡು ಅಂತ ಹೇಳಿ ಅವ್ರಿಗೆ ಕನ್ಫ್ಯೂಸ್ ಆಗುತ್ತಲ್ಲ. ನಂದು ಏನು ಕೆಲಸ ಐತಿ ಅದಷ್ಟೇ ಮಾಡೋದು, ಆಕಿಗೆ ಏನು ಇಷ್ಟ ಅಲ್ಲ ಅದನ್ನ ಮಾಡ್ತಾಳೆ ರೀ. ಈಗ ಮಾಡೋಕೆ ಸ್ಟಾರ್ಟ್ ಮಾಡ್ಯಾಳ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.